ಮಾಡ್ತಿದ್ದಾರೆ. ಆದ್ರೂ ಕೂಡ ಇದನ್ನ ಜಾರಿ ಮಾಡಕ್ ಹೊರಟಿರೋದು ಏನ್ ಸರ್? ಯಾರನ್ನಾರು ಓಲೈಕೆ ಮಾಡ್ಕೊಳ್ಳೋ ತಂತ್ರನ?
ಅಲ್ಲ, ಇದು ಏನಾಗುತ್ತೆ, ಈ ವಿಚಾರ ಬಂದಂಥ ಸಂದರ್ಭದಲ್ಲಿ ಇದು ಚರ್ಚೆ ಆಗಬೇಕು. ಇದು ವಿಧಾನಸಭೆಯಲ್ಲಿ ಚರ್ಚೆ ಆಗಬೇಕು, ವಿಧಾನ ಪರಿಷತ್ತಿನಲ್ಲಿ ಚರ್ಚೆ ಆಗಬೇಕು. ಇವನ್ ಸಾರ್ವಜನಿಕವಾಗಿ ಹಲವಾರು ತಜ್ಞರ ಜೊತೆ ಅಥವಾ ಸಮಾಜದಲ್ಲಿ ಕಳಕಳಿ ಉಳ್ಳವರು ಅವ್ರ ಜೊತೆ ಚರ್ಚೆ ಆಗಬೇಕಾಗುತ್ತೆ. ಅದಕ್ಕೆ ಬಹುಶಃ ನನ್ನ ಅರ್ಥದಲ್ಲಿ ಈಗ ನಾವು ಪಾರ್ಲಿಮೆಂಟಲ್ಲಿ JPC ಅಂತ ಏನು ಹೇಳ್ತೀವಿ, ಜಾಯಿಂಟ್ ಪಾರ್ಲಿಮೆಂಟ್ರಿ ಕಮಿಟಿ ಅಂತ ಏನು ಹೇಳ್ತೀವಿ, ಅದೇ ರೀತಿ ಇಲ್ಲೂ ಒಂದು legislative parliament, I mean legislative committee ಮಾಡಬೇಕಾಗುತ್ತೆ. ಇದಕ್ಕೆ ಕಮಿಟಿ ಮಾಡಬೇಕಾಗುತ್ತೆ. ಇದು ಆತುರದ ನಿರ್ಧಾರ ಸರಿ ಇಲ್ಲ ಅಂತ ನನ್ನ ಭಾವನೆ.
ಸಚಿವರುಗಳೇ ಈಗ ತೀವ್ರ ವಿರೋಧವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ ಸರ್.
ಅಲ್ಲ, ಅದು ಸರಿ.
ಸಚಿವ ಸಂಪುಟದಲ್ಲಿ
ನಾನು ಹೇಳೋದು ಇದಕ್ಕೆ ದಿಢೀರಂತ ನಿರ್ಧಾರ ಮಾಡುವಂಥದ್ದು ಆತುರದ ನಿರ್ಧಾರ ಬೇಕಿಲ್ಲ. ಸೊ ಎಲ್ಲರೂ ಒಂದೇ. ನಮಗೇನಾಗುತ್ತೆ, ಅವರು ಯಾವುದೇ ಜಾತಿ ಆಗಲಿ ಯಾವುದೇ ಸಮುದಾಯ ಆಗಲಿ, ಅವರಿಗೆ ಶೈಕ್ಷಣಿಕವಾಗಿ ಹಿಂದುಳಿದಿದ್ರೆ, ಆರ್ಥಿಕವಾಗಿ ಹಿಂದುಳಿದಿದ್ರೆ ಅವ್ರು ಸಹಾಯ ಮಾಡುವಂಥ ಒಂದು ತತ್ವ ಇರಬೇಕು.
ಕೂಡ ಸಾಕಷ್ಟು ವಿರೋಧವನ್ನು ವ್ಯಕ್ತಪಡಿಸ್ತಿದೆ ಸರ್.
ಅಂದ್ರೆ ವೈಜ್ಞಾನಿಕವಾಗಿ ಆಗಿಲ್ಲ ಗಣತಿ ಅನ್ನೋದ್ರ ಬಗ್ಗೆ.
ಇವಾಗ ಏನಾಗಿದೆ, ಇವತ್ತು ನಾವು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಜನ್ಮದಿನೋತ್ಸವವನ್ನು ಆಚರಣೆ ಮಾಡ್ತಾ ಇದ್ದೇವೆ. ಅವ್ರು ಏನು ಹೇಳಿದರು, ನಮ್ಮ ದೇಶದಲ್ಲಿ ಯಾವುದೇ ಒಂದು ಜಾತಿ ಭಿನ್ನಾಭಿಪ್ರಾಯ ಇರಬಾರ್ದು ಅಂತ. ಇವತ್ತು ನಮ್ಮ ಸಂವಿಧಾನ ಹೇಳುತ್ತೆ ನಾವು ಜಾತಿ ಬಗ್ಗೆ ಮಾತಾಡಬಾರ್ದು. ಸೊ ಆ ಸಂದರ್ಭದಲ್ಲಿ ಈ ಜಾತಿ ಗಣತಿ ಏನಕ್ಕೆ ಅಂತ ಗೊತ್ತಿಲ್ಲ. ಅಂದರೆ ಸಂವಿಧಾನ ಕೂಡ ಹಾಗೆ ಹೇಳುತ್ತೆ, ನಾವು ಜಾತಿ ಜಾತಿಗಳಿಗೆ ಯಾವುದೇ ಕೂಡ ಇದು ಕಂದಕವನ್ನು ನಾವು ಮಾಡಬಾರ್ದು ಅಂತ. ಅದರಿಂದ ಯಾವುದೇ ಒಂದು ಅದನ್ನು ಜನಾಭಿಪ್ರಾಯಕ್ಕೆ ಬಿಡಬೇಕಾಗತ್ತೆ. ಯಾಕೆಂದರೆ ನಾವು ಯಾವಾಗಲೂ ಅಷ್ಟೇ ಇದು ಜಾತ್ಯತೀತ ರಾಷ್ಟ್ರ ಆಗಿರೋದ್ರಿಂದ ಜಾತಿ ಗಣತಿ ಹಾಗೆ ಯಾವುದೇ ಮಹತ್ವ ಇಲ್ಲ ನನ್ನ ಅಭಿಪ್ರಾಯದಲ್ಲಿ. ಯಾಕೆಂದರೆ ಇದು ಜಾತ್ಯತೀತ ರಾಷ್ಟ್ರ. ಸೊ ಜಾತ್ಯತೀತ ರಾಷ್ಟ್ರ ಅಂದರೆ ಎಲ್ಲರೂ ಒಂದೇ. ಸಾಮಾಜಿಕ ಹಿನ್ನೆಲೆ ಅಥವಾ ಶೈಕ್ಷಣಿಕ ಹಿನ್ನೆಲೆ ಅದು ಬೇರೆ, ಆದರೆ ಇದನ್ನು ಸಾಮಾಜಿಕ ಶೈಕ್ಷಣಿಕ ಗಣತಿಯ ಬಂದಂಥ ವಿವರಗಳನ್ನು ಜಾತಿಗೆ ಹೋಲಿಕೆ ಮಾಡಬಾರ್ದು, ಜಾತಿ ಹತ್ರ ತೆಗೆದುಕೊಂಡು ಹೋಗಬಾರ್ದು.
ಸರ್, ಅಂದರೆ ಅವರ ಒಂದು ಸಾಮಾಜಿಕ ಮತ್ತು ಆರ್ಥಿಕ ಪರಿಸ್ಥಿತಿಯನ್ನು ಗುರುತಿಸೋ ನಿಟ್ಟಿನಲ್ಲಿ ಇದನ್ನು ಮಂಡಿಕೆ ಆಗಿದೆ ಅಂತ ಹೇಳ್ತಾ ಇದ್ದಾರೆ ಸರ್.
ಅಲ್ಲ, ಅದು ಸರಿ. ನಾನೇನು ಹೇಳೋದು ಅಂದರೆ, ಈಗ ನಮ್ಮ ಸಂವಿಧಾನ ಏನು ಹೇಳುತ್ತೆ, ನಾವು ಜಾತಿ ಎಲ್ಲ ಜಾತಿಗಳು ಒಂದೇ ಅಂತ ಹೇಳುತ್ತೆ. ಎಲ್ಲ ಜಾತಿಗಳು ಒಂದೇ ಅಂತ ಹೇಳಿದಾಗ ಜಾತಿ ಗಣತಿ ಹಾಕಬೇಕು ಒಂದು. ಎರಡನೇದೇನಾಗುತ್ತೆ, ಇದರಿಂದ ಜಾತಿ ಜಾತಿಗಳ ನಡುವೆ ಇರತಕ್ಕಂಥ ವೈಮನಸ್ಸು ಮತ್ತು ಕಂದಕಗಳು ಇನ್ನೂ ಜಾಸ್ತಿ ಆಗ್ತಾ ಹೋಗುತ್ತೆ. ಅಂದರೆ ನಾವು ಎಲ್ಲ ಜಾತಿಗಳಲ್ಲೂ ಬಡವರಿದ್ದಾರೆ, ಸಾಮಾಜಿಕವಾಗಿ ಮತ್ತು ಅದರಲ್ಲೂ ಶೈಕ್ಷಣಿಕವಾಗಿ ಆರ್ಥಿಕವಾಗಿ ಹಿಂದುಳಿದಿದ್ದಾರೆ. ಎಲ್ಲರನ್ನೂ ಮೇಲೆತ್ತುವ ಪ್ರಯತ್ನ ಆಗಬೇಕಾಗುತ್ತೆ.
ಅದರಿಂದ ನಾವು ಇದರ ಮೂಲ ಉದ್ದೇಶ ಏನಾಗಿತ್ತು, ಅಜೆಂಡಾ ಏನಿತ್ತು, ಈ ಗಣತಿಯ ಅಜೆಂಡಾ ಏನಿತ್ತು ಅಂದರೆ ಸಾಮಾಜಿಕವಾಗಿ, ಶೈಕ್ಷಣಿಕವಾಗಿ, ಆರ್ಥಿಕವಾಗಿ ಎಷ್ಟು ಜನ ಯಾವ್ಯಾವ ಸಮುದಾಯದಲ್ಲಿ ಇದ್ದಾರೆ ಅನ್ನೋದಷ್ಟೇ. ಸೊ ಅಲ್ಲಿಗೆ ಇದು ಸೀಮಿತವಾಗಿರಬೇಕು.
ಸರ್, ಯಾಕಂದ್ರೆ ವೈಜ್ಞಾನಿಕವಾಗಿ ಮಾಡಿ ಪ್ರತಿ ಹಂತದಲ್ಲೂ ಪರಿಶೀಲನೆ ಮಾಡಿ ಗಣತಿ ಮಾಡಿದ್ರೆ ಓಕೆ, ಆದರೆ.